ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ, ಓಣಿ ಹಿಡಿದು ನಾ ಬರುವಾಗ ಹಳ್ಳ ಹೊಡಿತಿದ್ದಿ ನಿಂತು ಕಿಟಕ್ಯಾಗ, ಓಣಿ ಹಿಡಿದು ನಾ ಬರುವಾಗ ಹಳ್ಳ ಹೊಡಿತಿದ್ದಿ ನಿಂತು ಕಿಟಕ್ಯಾಗ, ಮನಸಾತು ನಿನ್ನ ಮ್ಯಾಗ, ಮನಸಾತು ನಿನ್ನ ಮ್ಯಾಗ, ನನ್ನ ಗೆಳತಿ ನನ್ನ ಗೆಳತಿ. ಗೆಜ್ಜಿ ಚೈನ ಕಾಲಾಗ ಹಾಕೊಂಡು ನೀ ನಡೆವಾಗ, ಗೆಜ್ಜಿ ಚೈನ ಕಾಲಾಗ ಹಾಕೊಂಡು ನೀ ನಡೆವಾಗ, ದೇವಲೋಕದಿಂದ ಅಪ್ಸರೆದರಗ ಇಳಿದು ಬಂದಂಗ, ನನ್ನ ನೋಡಿ ನೀ ನಕ್ಕಾಗ ರೋಮಾಂಚನ ನನ್ನ ಎದೆಯಾಗ, ನನ್ನ ನೋಡಿ ನೀ ನಕ್ಕಾಗ ರೋಮಾಂಚನ ನನ್ನ ಎದೆಯಾಗ, ಮನಸಾತು ನಿನ್ನ ಮ್ಯಾಗ, ಮನಸಾತು ನಿನ್ನ ಮ್ಯಾಗ. ಹತ್ತೇರಿಗೆ ಇದೇನೋ ನಮ್ಮ ಬಾಯಿ ಚಪ್ಪಲಕ್ ಹಾಡೋದ್ರಿ, ಆದ್ರ ಒಳಗಿನ ವಿರಹ ಇದನ್ನ ಬ್ಯಾರ ಐತಿ. ಬ್ಯಾಡ್ರಿ, ಯಾವತ್ತು ಏಳೇಳು ಜನ್ಮಕ್ಕೂ ಹೆಣತಿ ಇಲ್ಲದ ಬದುಕು ಬಾಳ ಐತಲ್ರಿ, ಯಾವ ನನ್ನ ಮಗನಿಗೂ ಬ್ಯಾಡ. ಅದ್ರ ಪರಿಸ್ಥಿತಿ ಏನು ಅಂತ ಹೆಣತಿ ಇಲ್ದವರಿಗೆ ಗೊತ್ತಾಗ್ಬೇಕ ವಿನ ಬಾಕಿ ಕುಂತವ್ರೇನ್ರಿ ಬಾಳ ಮಾತಾಡ್ತಾರ. ಮಗನಿಗೇನು ಕಡಿಮೆ ಇಲ್ಲ, ದುಡ್ದಿದ್ದೆಲ್ಲ ಒಳಗ, ಹೆಂಡ್ರಿಲ್ಲ ಮಕ್ಕಳಿಲ್ಲ. ಅನುಭವಿಸ್ ನೋಡ್ರಿ ನನ್ನ ಮಕ್ಕಳ, ನಮ್ಮ ಪರಿಸ್ಥಿತಿ ಏನಾಕೈತಿ ಅಂತ. ನಮ್ಮ ಪರಿಸ್ಥಿತಿ ಹಂಗಂದ್ರ ಮುಂಜಾನಿಂದ ಸಂಜೆ ತನಕ ದುಡಿದು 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 ದಣದು ಮನೆಗೆ ಹೋಗಿ ನಿಂತ್ರ ನಮ್ಗ ಕರದ ಕಟ್ಟೋರಿಲ್ಲ, ತುರ್ಸ ಮೇವು ಹಾಕೋರಿಲ್ಲ. ಒಂದು ನಮೂನಿ ಸನ್ಯಾಸಿ ಜೀವನ ಅನುಭವಿಸಿ ಅನುಭವಿಸಿ ಬಲ್ಲವರೊಂದು ಒಳ್ಳೆ ಮಾತು ಹೇಳಾರ ನೋಡ್ರಿ, ನೀರಿಲ್ಲದ ಊರು ನಾರಿ ಇಲ್ಲದ ಸೂರು ಎರಡೂ ಸುಡಗಾಡಕ ಸಮ ಅಂತಾರ.
ಕುರ್ಕುರಿ.
ಹಂಗ ಈ ಬಡವರ ಮನೆಯಾಗ ಒಂದು ಸಂಸಾರ ಚಂದಾಗಿ ಹೊಂಟ್ ನಿಂತೈತೆ ಅಂದ್ರ ಅಕ್ಕಪಕ್ಕದವ್ರಿಗಷ್ಟೇ ಯಾಕ್ರಿ, ಅವ್ರು ಅವನ ಮ್ಯಾಗ ಕುಂತಿರ್ತಾನಲ್ಲ ಭಗವಂತ, ಅವನಿಗೂ ಹೊಟ್ಟಿ ಕಿಚ್ಚ ಬರ್ತೈತೆ ಅನ್ನೋದಕ್ಕ ನನ್ನ ಬಾಳೆನ ಸಾಕ್ಷಿ ಐತಿ. ಮನಸ್ಸಿಗೆ ಬಂದಾಕಿನ ಮದುವೆಯಾಗಿ ಬರೋಬ್ಬರಿ 3 ತಿಂಗಳನ್ನು ಸಂಸಾರ ಮಾಡ್ಲಿಲ್ರಿ ಇವ್ರ. ಅವನ ಆಕಿ ಕೊಡಬಾರ್ದು ಬ್ಯಾನಿ ಕೊಟ್ಟು ಮ್ಯಾಗ ಕರ್ಕೊಂಡು ಸುಟ್ಟ ಗಾಯದ ಮೇಲೆ ಬರಿ ಹೇಳ್ದಂಗ ಆಗೈತ್ರಿ ನಮ್ಮ ಜೀವನ. ಆದ್ರೆ ನೀವು ಏನೇ ಹೇಳ್ರಿ, ಇದು ಸೆಕೆಂಡ್ ಹ್ಯಾಂಡಿನ ಕಾಲ ಐತಿ.
ಕುರ್ಕುರಿ ಅದಾವೇನ್ರಿ?
ಅದಕ್ಕ ಯಾವ್ದಾದ್ರು ಒಂದು ಸೆಕೆಂಡ್ ಹ್ಯಾಂಡ್ ಪಾರ್ಟಿ ನೋಡು, ನಾನು ಮದುವೆ ಮಾಡ್ಕೋಬೇಕು ಅಂತ ಬಹಳ ಪ್ರಯತ್ನ ಪಟ್ಟು ಊರೂರೆಲ್ಲ ಹುಡುಕಾಡ್ನೆ, ಆದ್ರೆ ಎಲ್ಲೂ ಸಟ್ಟಾಗಿಲ್ಲ. ಆದ್ರೆ ಇವತ್ತು ಹಿಂಗ ಯೋಚನೆ ಮಾಡ್ಬೇಕಾದ್ರೆ ನನಗೊಂದು ತಲೆಗೊಂದು ಐಡಿಯಾ ಹೊಳಿತ್ ನೋಡ್ರಿ. ಇಷ್ಟು ದಿವಸ ನಾನು ಅಂಗೈಯಾಗ ಬೆಣ್ಣೆ ಇಟ್ಕೊಂಡು ಊರೆಲ್ಲ ತುಪ್ಪಕ್ಕೆ ಹುಡುಕ್ನೇನೋ ಅನ್ಸಂಗ. ಯಾಕಂದ್ರ ನಾನು ಕೆಲಸ ಮಾಡೋ ಸಾವ್ಕಾರ ಮನ್ಯಾಗ ಒಂದು ಗಂಡಸತ್ ಹೆಂಗ್ ಸುಮ್ಮನೆ ಕೆಲಸ ಸೇರ್ಯಾಳ, ನೋಡಾಕು ಭಾಳ ಮಸ್ತ್ ಅದಾಳ. ಅದೇನೋ ಹೇಳ್ತಾರಲ್ಲ, ಹಸಿದ ನಾಯಿ ಹಳಸಿದ ಅನ್ನ ಎರಡೂ ಒಟ್ಟಿಗಿದ್ದಂಗ ನಾವಿಬ್ರು ಒಂದ ಮನ್ಯಾಗ ಕೆಲಸ ಮಾಡಕತ್ತೀವಿ. ಆಕಿ ಹೆಸರು ಗೌರಿ, ನನ್ನ ಹೆಸರು ಗೌರೀಶ. ಗೌರಿ ಗೌರೀಶ, ಗೌರಿ ಗಂಡ ಗೌರೀಶ. ಹಾಯ್ ರವನಿ ಏನು ಜೋಡಿ ರೀ.
ನನ್ನ ಜನ್ಮದಾಗ ಮದುವೆ ಆದ್ರೆ ಅಕ್ಕಿನ ಮದುವೆ ಆಗ್ಬೇಕಂತ ನಿರ್ಧಾರ ಮಾಡಿ ಇದ್ದ ಬಿದ್ದ ಧೈರ್ಯ ಎಲ್ಲ ಒಗ್ಗೂಡಿಸ್ಕೊಂಡು ಅಕ್ಕಿ ಬರೋ ದಾರಿನ ಕಾಯ್ಕೊಂತ ನಿಂತೀನಿ. ಅಲ್ಲ, ಎಷ್ಟೊತ್ತಾದ್ರೂ ನಮ್ಮ ಎಮ್ಮಿ ಕರ ಯಾಕೆ ಬರ್ಲಿಲ್ಲ? ಆಹಾ, ವಾಸನೆ ಬರಾಕತ್ತೈತಿ ಅಂದ್ರ ಇದು ಹಾಕಿದ ವಾಸನೆ ಬರ್ಲಿ ಬರ್ಲಿ, ಏನಾರ ಮಸಾಲತ್ ಮಾಡಿ ಇವತ್ತೊಂದು ಹಕೀಕತ್ ಮಾಡ್ತೇನೆ.
ಅಯ್ಯಯ್ಯಯ್ಯ, ಇವನು ಮನೆ ಹಾಳಾಗ. ಲೇ ಮುಳ, ಕಣ್ಗಿಣ್ ಕಾಣಕ್ಕಿಲ್ಲ ನಿನಗೆ? ಆ ಒಳ್ಳೆ ಮುಸ್ರಿ ಪಾಟಿ ಕಂಬಾಗಿದ್ದಿ.
ಬಾಯಾಗ ತುರಕಬಾರದ ತುರಕ, ಅದ ಮುಸ್ರಿಪಾಟಿ ಕಂಬಲ್ಲ ನಿಮ್ಮವನ, ಅದ ಮುನ್ಸಿಪಾಲ್ಟಿ ಕಂಬ. ಸುದ್ದಾಗಿ ಕನ್ನಡ ಮಾತಾಡಕ ಬರೋದಿಲ್ಲ, ಮತ್ತೆ ಯಾಕೆ ನಿನಗೆ ಇಂಗ್ಲೀಷಿನ ಗೋಳು ಅಂತೀನಿ? ಅದನ್ನ ಹೇಳ್ತಾರಲ್ಲ, ನೀರು ಹೋಗಲಾರ್ದ ಗಂಟಲದಾಗ ಕಡಬು ತುರಕೋ ತೆಳಗಡೆ ಅಂದ್ರೆ ನೀನ ನೋಡ.
ಲೇ ಯಾಕ್ಲಾ ಬಾಯಿ ಬಂದಂಗ ಮಾತಾಡಕತ್ತಿ?
ನೀವು ಸ್ವಲ್ಪ ನಾಲ್ಗೆ ಬಿಗಿಡದ ಮಾತಾಡ್ರಿ. ಹಿಂಗ ಹಾದಿ ಬೀದಿಯಾಗ ಗಂಡಸರಿಗೆ ಬಾಯಿಗೆ ಬಂದಂಗ ಮಾತಾಡಿದ್ರೆ ಬಾಯಾಗಿನ ಒಂದ್ ಹಲ್ಲು ಇರುವಲ್ದು ಮತ್ತ.
ಎತ್ತು ನಿನ್ನ. ಅಯ್ಯಯ್ಯಯ್ಯಯ್ಯ ಚಂದ್ರಾಮ, ಆರೆತ್ತವ್ರ ಮುಂದ ಮೂರೆತ್ತವ್ರ ಬುದ್ಧಿ ಹೇಳ್ದಂಗ ಆತು ನೋಡು ನಿಂದು. ಹರಿದ ಮಬ್ಬನಾಗ ಬಾಯಿ ಬಂದಂಗ ಮಾತಾಡಿದ್ರ ಕಿತ್ತ ಕೈಯಾಗ ಕೊಟ್ಬಿಟ್ಟೇನ,
ಏನ
ಕಣ್ಣು ಗುಡ್ಡೇನ.
ಆಹಾ, ಬಾಳ ಚಲೋ ಆತು ನೋಡ್ರಿ. ನೀವು ನಮ್ಮ ಕಣ್ಣು ಗುಡ್ಡಿ ಕಿತ್ತು ನಮ್ಮ ಕೈಯಾಗ ಕೊಡ್ರಿ, ನಾವು ನಿಮ್ಮ ಕೈ ಹಿಡ್ಕೊಂಡ ಯಾವ್ದಾರ ಗುಡಿ ಮುಂದೆ ನೀವು ಕೂತ್ಕೊಂಡು ಶುರು ಹಚ್ತೀವಿ ನಮ್ಮ ಹೊಸ ಬಿಸ್ನೆಸ್. ಅಮ್ಮ ತಾಯಿ ಧರ್ಮ ಕೊಡ್ರವ ಅಂತ ಬಾಳ ಚಲೋ ಆಕೈತ್ ನೋಡ್ರಿ ಬಾಯವ್ರ.
ಅಯ್ಯಯ್ಯಯ್ಯಯ್ಯ, ಯಾವಲ್ಲ ಇವನು ಬಾಳ ಶಾಣ್ಯರಂಗ್ ಮಾತಾಡಕತ್ತಾನ. ಓಸಿ ನಿನ್ನ ಮುಸುಡಿ ತೋರ್ಸು ನೋಡೋಣ.
ಒಸಿ ಯಾಕ್ರಿ, ಪುರಾಣ ತೋರಿಸ್ತೀನಿ ನೋಡ್ಕೊಡ್ರಿ.
ಅಯ್ಯಯ್ಯಯ್ಯಯ್ಯಯ್ಯ, ನೀನಾ?
ಅಯ್ಯಯ್ಯ, ನೀನ ಗೌರಿ?
ಮತ್ತ
ಏ, ನಾ ಎಷ್ಟು ಹೆದರ್ಕೊಂಡಿದ್ದೆ ಗೊತ್ತನ, ಬೇರೆ ಯಾರು ಹೆಂಗಸ್ರಿಗೆ ಹಾದ್ಕೊಂಡಿ ಅಂತ ನೋಡಾಕ್ ಹೋದ್ರೆ ನೀನು ನಮ್ಮ ಪಾರ್ಟಿನ.
ಯಾಕ? ಏ ಸಾಕ್ ಮಾಡೋ ಸನ್ಯಾಸಿ.
ಈಗ ಅಂದೆಲ್ಲ ಈ ಮಾತು 100ಕ್ಕೂ 100 ಬರೋಬ್ಬರಿ ಐತಿ.
ಯಾಕೆ?
ಅಪ್ಪಗುಡದ ಮಾತಿದು.
ಏನಕ್ಕೆ?
ಸದ್ಯಕ್ಕೆ ನಾನು ಸನ್ಯಾಸಿನ, ಮ್ಯಾಗಿಲ್ಲ ತಳಗಿಲ್ಲ ಒಳಗಿಲ್ಲ ಹೊರಗಿಲ್ಲ ಜೋಡಿಲ್ಲ ಜತ್ತಿಲ್ಲ. ಗೌರಿ, ಮನುಷ್ಯ ಆಗ ಹುಟ್ಟಿದ ಮ್ಯಾಗ ಜೋಡ್ಬೇಕು ಗೌರಿ, ಜೋಡ್ಬೇಕು.
ಲೇ ಗೌರೀಶ, ಅದಕ್ ಯಾಕೆ ಇಷ್ಟ್ ಚಿಂತೆ ಮಾಡ್ತೀಯೋ?
ಹಾ, ಯಾಕ
ಸೀದಾ ಎಲ್ಲಾದ್ರೂ ಗುಡಿ ಮುಂದೆ ಹೋಗು.
ಹೋಗಿ?
ಅಲ್ಲಿ ಎಲ್ಲಾದ್ರೂ ದೇವಸ್ಥಾನದ ಮುಂದೆ ನೂರಾರು ಚಪ್ಪಲಿ ಬಿದ್ದಿರ್ತಾವ, ನಿನಗ್ ಯಾವ್ದು ಬೇಕು ಅದನ್ನ ಎತ್ಕೊಂಡು ಬಂದ್ಬಿಡು.
ಅಯ್ಯೋ, ನಾ ಏನ ಹೇಳಾಕತ್ತೀನಿ, ಈಕಿ ನೋಡ್ರಿ ಬ್ಯಾರೆ ರೂಟಿಗೆ ಹೋಗಕತ್ತಾಳ. ಅದನ್ನ ಹೇಳ್ತಾರಲ್ಲ, ಎತ್ತಿ ಏರಿಗಳಿದ್ರೆ ಕೋಣ ನೀರಿಗೆಳಿತಂತ. ಏ ಗೌರಿ, ನೀನು ತಿಳ್ಕೊಂಡಾಗ ನಾ ಹೇಳಿದ ಜೋಡ್ ಅಂದ್ರೆ ಏನ ಕಾಲಿಗೆ ಹಾಕೊಳ್ಳಂತ ತಿಳಿದಿನ?
ಏನ ಮತ್ ಎಲ್ಲಿ ಹಾಕೊಳ್ಳೋದು?
ಮೈಗೆ ಜೋಡ, ಗಂಡು ಹೆಣ್ಣಿಗೆ ಜೋಡ, ಮದುವೆ.
ಲೇ ಅದಕ್ಕೆ ಯಾಕೆ ಇಷ್ಟು ಚಿಂತೆ ಮಾಡ್ತೀಯ?
ಯಾಕ?
ಹಕ್ಕಿ ಪಕ್ಕಿ ಎಲ್ಲ ಜೋಡ್ ಆಗ್ತಾವಂತ.
ಹಾಕಾವು.
ಆ ದೇವ್ರು ನಿನಗೂ ಒಂದು ಜೋಡ್ ಮಾಡ್ತಾನಿರು. ಅಂದಂಗ ನಿನ್ ಜೋಡ್ ಅಂದಂಗ ನೆನಪಾತು ನೋಡು.
ಯಾರ?
ನಮ್ ತವ್ರನಾಗ ನೀರ್ಗಣ್ಣ ನಿಂಗವನ ಮಗಳು ಬಾಳ ಚಂದ ಅಳಿದಾಳ.
ಹಾ, ಸುರ್ಪನಕ್ಕಿದ್ದಂಗದಳ.
ಲೇ ಲೇ ಹಸನಿಗಡಿ, ಆಕಿ ನೋಡಾಕ ಚಿತ್ರದ ಗೊಂಬಿ ಗೊಂಬಿ ಹಂಗಿದಾಳ.
ಹಾ, ಮತ್ತ ಹಂಗದಳ.
ಹಾ, ನೀನು ಹೂ ಅಂದ್ರ ಆಕಿ ಹೂ ಅಂದ್ರ ಹೋಳಿಗೆ ಹೊಡೆದು ಕಟ್ಬಿಡು ತಾಳಿನ.
ಮತ್ತೆ ಏನ ಗೌರಿ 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 ಗೌರಿ,
ಏನ ಯಾಕ್ಲಾ? ಲೇ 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 ಗೌರೀಶ, ನನ್ ಯಾಕ ನುಲಿಯಾಕತ್ತಿ?
ಅಯ್ಯಯ್ಯ ಗೌರಿ, ಹೆಂಗ ಹೇಳುದ್ರಿ?
ಏನ್ಲಾ ಕುರ್ಕುರಿ ಅದಾವೆ.
ನಿನ್ನ ಯಾಕೆ ಹಿಂಗ ನೋಡ್ತೀನಿ ಅನ್ನೋದಕ್ಕ ಒಂದು ಅನುಭವದ ಪದ ಹೇಳ್ತೇನೆ, ಕೇಳಿ ನೋಡು.
ಹೇಳಲ್ಲ, ಹೇಳು ಹೇಳು. ಲೇ ಜಾಸ್ತಿ ಎಳಿಬೇಡ, ಅಲ್ಲಿ ಕಾಯಾಕತ್ತಾರ, ಶುರು ಮಾಡು.
ಸುಡು ಕಂಡ ಪರನಾರಿಯ ನೋಡದ ಕಣ್ಗಳು,
ಅದೇ ರೇ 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 ರೇ, ಮತ್ತೆ
ಸುಡು ಕಂಡ ಗುಂಡಿ ಬಯಲ್ ಗಣಪತಿ ಗೌಡ ಮಾಡಿದ ಬಿಸಿ ಬಿಸಿ ಆಮ್ಲೆಟ್ ತಿನ್ನದ ಬಾಯ್ಗಳ,
ಯವ್ವಿ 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 ಯವ್ವಿ, ವಾ ವಾ ವಾ.
ಸುಡು ಕಂಡ ಗಂಡನ ಸುಡು ಸುಡುಗಾಡಿಗೆ ಕಳುಹಿದ ಸತಿಗಳ, ಸುಡು ಕಂಡ ಸತಿ ಇಲ್ಲದವನ ಬಾಳು ಓ ಗೌರಿ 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 ಈಶ್ವರ.
ಲೇ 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 ಲೇ, ಯಾಕೆ ಉಗ್ಳ್ಯಾಕ ನುಂಗಾಕತ್ಯ? ಏನಾರು ಇದ್ರ ಹೇಳು, ನನ್ನ ಕೈಲಾದಷ್ಟು ಸಹಾಯ ಮಾಡ್ತೀನಿ.
ಏನು ನೀನು ನನಗೆ ಸಹಾಯ ಮಾಡ್ತೀಯ?
ಯಾಕೆ ಕರೇನೋ?
ಕರೇನಾ? ಸುಳ್ಳು ಕೊಳ್ಳಲ್ಲ.
ಯಾಕೆ ನನ್ನ ಮೇಲೆ ಭರೋಸಿಲ್ಲೇನಾ?
ಕಾಲನೇ ಹಂಗೈತಿ ಗೌರಿ, ಕಾಲನೇ ಹಂಗೈತಿ. ಎಡಗೈ ಭರವಸ ಬಲಗೈ ಇಲ್ಲ, ಬಲಗೈ ಭರವಸೆ ಎಡಗೈಗಿಲ್ಲ.
ಅಲ್ಲೋ, ಮಾಡ್ತೀನಿ ಅಂತ ಹೇಳ್ತಲ್ಲೋ.
ನಿಜವಾಗೂ ಮಾಡ್ತೀಯ?
ನಿಜವಾಗ್ಲು
ನಿಮ್ಮ ಮಾತು ನಂಬಕ್ ಬರಂಗಿಲ್ಲ, ಹ್ಯಾಂಗ ನಂಬಲಿ ನಾನು?
ಮಾಡ್ತೀನಿ ಅಂತ ಒದ್ದಿಮಯ ಗುಡಿ ಮುಂದೆ ಅಂತ ಹೇಳ್ಬೇಕೇನಾ?
ಅಷ್ಟು ದೂರ ಹೋಗೋದು ಬೇಡ.
ಮತ್ತ
ಆ ನಿನ್ನ ಅಮೃತ ಹಸ್ತ ಐತಲ್ಲ, ಅದನ್ನ ಈ ನನ್ನ ಅಮೃತ ಹಸ್ತದ ಮ್ಯಾಲ ಇಟ್ಟು
ಅಷ್ಟೇನಾ? ತಗೋ.
ಆಹಾ ಆಹಾ, ಗೌರಿ ಗೌರಿ, ಆದ್ರ ಆಗಬೇಕು ನಿನ್ನ
ಲೇ ಲೇ, ಏನ್ನ
ಮದುವೆನಾ?
ಯವಿ ಯವಿ ಯವಿ, ನೀನು ಮದುವೆ ಮಾಡ್ಕೊಳ್ಬೇಕಂತಿದ್ದೀಯ?
ಬ್ಯಾಡ ಅಂದ್ರ ಹಂಗ ಓಡೋಗುನ್, ಯಾಕ ತಲೆ ಬಿಸಿ ಐತ?
ಲೇ ಏನಂತೈತಿ ಏನಂತೈತಿ ನಿನ್ ಸಿರಿವಂತಿಕೆ?
ಏ
ಮುಂಜಾನ್ ಸತ್ರ ಮಣ್ಣಿಗಿಲ್ಲ, ಸಂಜೆ ಮುಂದ್ ಸತ್ರ ಎಣ್ಣಿಗಿಲ್ಲ.
ತಣ್ಣಗಾಗಿರೇನ್ರಿ?
ನಿನ್ನನ್ನು ಕಟ್ಟಿಕೊಂಡ್ರೆ ಹೋಳ್ಗಿ ಜಾರ್ ತುಪ್ಪಕ್ ಬೀಳೋ ಬದಲು ಸೀಮೆಣ್ಣೆ ಬಿದ್ದಂಗಾತು.
ಹೋಗ್ಯ ನಿಮ್ಮವನ ಸೀಮೆಎಣ್ಣೆ ಮುಸಡವಳ ಅಲ್ಲ, ಏನ್ ಮಾತಾಡಕತ್ತಿ ನೋಡೋ.
ಯಾಕೆ
ದೇವ್ರು ಎಲ್ಲರ ಬಾಳ್ನಲ್ಲೂ ಒಂದು ಒಳ್ಳೆ ಟೈಮ್ ಅಂತ ಕೊಡ್ತಾನ.
ಮತ್ತ?
ಅದು ಈಗ ನಿನ್ನ ಪಾಲಿಗೆ ಈಗ ಒಂದೈತೆ. ಅದಕ್ಕ ಒಳ್ಳೆ ಮಾತನ್ನ ಹೇಳ್ತೀನಿ. ಅದೇನೋ ಹೇಳ್ತಿಲ್ಲ, ಸಿರಿವಂತ ಸಿರಿವಂತಿಕೆ ಬಡತನ ಅವೆಲ್ಲ ಯಾವ್ದು ಶಾಶ್ವತ ಅಂತ ಹೇಳಿದೇನ?
ಮತ್ತ
ಈಗ ಹಿಂಗಿದ್ದವ ನಾಳೆ ಹೆಂಗೆಂಗೋ ಆಗ್ಬೋದು. ಮೊನ್ನೆ ನೋಡಿಲ್ಲ, ಕುರಿ ಕಾಯೋ ಹನುಮಂತಣ್ಣ ಒಂದೇ ದಿವಸದಾಗ ಬಿಗ್ ಬಾಸ್ನಾಗ ಕಲ್ತ್ ಗೆದ್ದು 50 ಲಕ್ಷ ಗೆದ್ದು ಕೋಟ್ಯಾಧೀಶ್ವರ ಆಗಿಲ್ಲ.
ಅಯ್ಯೋ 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 ಅಯ್ಯೋ, ಹೌದು.
ಹಂಗ ನಾವು ಏನಾರ ಆಗ್ಬೋದು. ಅದಕ್ಕ ಈ ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬೇಡ. ನನ್ನನ್ನು ಮದುವೆಯಾಗಿ ಆಳಾಗ ದುಡಿದು ಅರಸ್ನ ಬಂದ.
ಅಲ್ಲ ಅಲ್ಲೋ, ಸುತ್ತಿ ಸುತ್ತಿ ನನ್ನ ಬುಡ್ಕ ಬರ್ತೀಯಲ್ಲ, ನನ್ನ ಚಿಂತಿ ಯಾಕ ಅಂತೀನಿ ನಿನಗೆ.
ಹಾ, ಅಯ್ಯೋ, ನನ್ನ ಮನಸ್ಸಿಗೆ ಬಂದ ಹೆಣ್ಣಂದ್ರೆ ನೀನು. ನಿನ್ನ ಚಿಂತೆ ನಾನು ಮಾಡ್ದ ಈ ಊರಾಗ ಮತ್ತೆ ಅವನ ನಮಗ ಮಾಡ್ತಾನ?
ಸರಿ, ನೀನ್ ಅನ್ನೋದು ಕರೆ, ಆದ್ರ
ಹಾ, ಅಯ್ಯಯ್ಯಯ್ಯ ಗೌರಿ, ಎಲ್ಲಾ ಓಕೆ, ಮತ್ತೆ ಆದ್ರ ಅನ್ನೋ ಕ್ವಶನ್ ಮಾರ್ಕ್ ಯಾಕೆ ಗೌರಿ?
ಅಲ್ಲೋ, ಈ ಲಿಂಗಾಯತ್ ಕುಲದ ಹೆಣ್ಣಿಗ ಎರಡನೇ ಮದುವೆ ಆಗಕ್ ಬರಂಗಿಲ್ಲೋ?
ಎಟ್ಟ ಚಂದ ಎಬಸ್ತೀರಿ,
ಇಲ್ಲೇ ತಪ್ಪಿತ್ತು ನೋಡಿ, ಇಲ್ಲೇ ತಪ್ಪಿತ್ತು.
ಯಾಕೆ ಯಾಕೆ ಅಂತ?
ನೀ ಯಾವ ಕಾಲದಾಗಿದ್ದಿ? ನಾವೀಗ 2025ನೇ ಇಸ್ವಿದಾಗ ಅದೀವಿ, ಹೌದಲ್ಲ?
ಹೌದು.
ಜನರ ಯೋಚನೆ ಬಹಳ ಮುಂದುವರೆದಾವ ಅಲ್ಲ.
ಓ ಹಂಗೆ. ಹ್ಮ್
ಎಂತೆಂತ ಎತ್ತರ ಮಟ್ಟದ ಕುಲದಾಗ ಹುಟ್ಟಿ ಕೀಳು ಜಾತಿ ಮಂತಾನದಾಗ ನೆಂಟಸ್ತಿಕೆ ಮಾಡೋ ಈ ಸಂದರ್ಭದಾಗ ಒಂದೇ ಕುಲದವರಾದ ನಾವು ಮದುವೆ ಆಗೋದ್ರಾಗ ತಪ್ಪೇನೈತೆ?
ಹ್ಮ್
ಹಾ ಹಾ, ಮತ್ತೇನದ ಆದ್ರೆ ಮತ್ತೇನ?
ನೀನ್ ಹೇಳೋದೇನೋ ಕರೆ ಐತಿ, ಆದ್ರ ನೀನ್ ಏನ್ ಮಾಡಿದ್ದೀ ಅಂತ.
ನಂದ ಪೂರ ಆಗೈತಿ, ನಂದ ಚೌಳಕಾರ ಆಗೈತೆ, ತೊಟ್ಲ ಶಾಸ್ತ್ರ ಆಗೈತೆ, ಆಯಾಚಾರ ಅನಾಚಾರ ಎಲ್ಲ ಮದ್ವಿನೂ ಆಗಿತ್ತು.
ಏನಾಗೈತಿ?
ಆದ್ರ ಏನು ಮಾಡ್ಲಿ ಗೌರಿ, 3 ತಿಂಗಳಾಗ ಹೆಂಡತಿ ಸತ್ಲೆ.
ಏನಾಯ್ತು? ಲೇ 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 ಲೇ, ನಾನ್ ಕೇಳ್ತಾ ಇರೋದು ನೀನ್ ಏಟ್ ಓದಿದೀ ಅಂತ.
ಓ, ನೀ ಕೇಳಿದ್ದದ ಬಾಳ ಓದೇನಿ ನೋಡು, ಬುಟ್ಗಟ್ಲೆ ಓದೇನಿ, ಬುಟ್ಗಟ್ಲೆ ಓದೇನಿ ಅಂದ.
ಹಾ, ಮತ್ತ ಏನ ಅದು ಎಷ್ಟು ಬುಟ್ಟಿ ಓದಿದ್ಯ ಅಂತ ಸ್ವರ್ಗ ಇಲ್ಲೇ.
3ನೇ ಕ್ಲಾಸ್ 6 ಸಲ ಫೇಲಾಗಿ 7ನೇ ಸರ್ತಿ ಹೋಗೋದ್ರೊಳಗೆ ಮಾಸ್ತರ್ಗ ನನ್ನ ಮುಸುಡಿ ನೋಡಿ ತಲೆ ಕೆಟ್ಟು ಶಾಲೆನ ಬಿಟ್ಟು ಹೋಗಾನ.
ಒಳ್ಳೆ ಕೆಲಸನೇ ಮಾಡಿದಾನೆ ಬಿಡು.
ಅದಕ್ಕೆ ಅಲ್ಲಿಂದ ನಮಗೆ ಓದಾಗ ಬರಂಗಿಲ್ಲ ಅಂತ ಬಿಟ್ಟು ಬೇರೆ ಕೆಲಸ.
ಮತ್ತೇನ್ ಮಾಡ್ದೆ?
ಹಿಂಗ ಒಂದೆರಡು ಅನುಭವ, ಒಂದು ಕೆಲವು ಅನುಭವಸ್ಥರ ಒಡನಾಟದಿಂದ ಸ್ವಲ್ಪ ಸ್ವಲ್ಪ ಇಂಗ್ಲೀಷ್ ಪಂಗ್ಲೀಷ್ ಕಲ್ತೀನಿ, ಬಸ್ ಬೋರ್ಡ್ ಓದಾಕ ಕಲ್ತೀನಿ, ಸೈನ್ ಮಾಡಕ್ ಕಲ್ತೀನಿ.
ಸರಿ. ಓ, ಇಂಗ್ಲೀಷ್ ಬೇರೆ. ಸಾಕು. ಹಾ
ಏನು ಕಲ್ತಿದ್ದೆ ಅಂತ ಕೇಳಿದಲ್ಲ, ಮತ್ತೊಂದು ಕಲ್ತೀನಿ.
ಹೌದು.
ಏ ತಬಲಾ ತಬಲಾ ಬರ್ಸಕ್ ಕಲ್ತೀನಿ.
ಏನ್ ಕಲ್ತಿ? ಯವ್ವಿ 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 ಯವ್ವಿ, ತಬಲಾ ಬಾರಿಸ್ತೀಯ?
ಹೌದಾ ನಾನು ಒಣಸಿ ಒಳ್ಳೆ ಅಯ್ಯೇ ಬಾರ್ಸ್ ಬಾರ್ಸ್ ಅಂದ್ರೆ ಅಲ್ಲ, ಇಲ್ಲೇ ನಡು ರೋಡ ಬಾರ್ಸಕ್ಕೆ ನೀನು ಹೊಟ್ಟೆ ಬರ್ಸ್ಲೆ.
ಏ ಬಾರ್ಸ್ ನೋಡೋಣ. ಅಲ್ಲೋ, ಹಿಂಗೆ ಬಾಯಲ್ಲಿ ಬಾರ್ಸ್ರೆ ಗತ್ತು ಬರಕಿಲ್ಲೇನಾ?
ಹೂ ಹಂಗ ಬರ್ತಾವತ ಹೇಳ್ತೀರ?
ಮತ್ತ ಬಾರ್ಸ್ ಬಾರ್ಸ್.
ಥ ಥ
ಏನ್ ಅಂದೆ?
ಒಂದು ಕ್ವಾರ್ಟರ್ ಎಣ್ಣೆ, ಒಂದು ಪ್ಲೇಟ್ ಕಬಾಬ್ ನೀನು.
ಯವ್ವಿ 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 ನಿನ್.
ಅದ ಥ ಥ ಅಂದ್ರ ತಬಲದ ಥಾಳ.
ಓ ಹಂಗ ಶುರು ಮಾಡಂಗಾರ.
ಸುಮ್ಮನೆ ಕೇಳ, ಎಂತಂತವ್ರು ಈಗ ನಾವೇನು.
ಎಟ್ಟ ಚಂದ ಎಬಸ್ತೀರಿ.
ಥ ಥ ಕಿಡ್ಕಿಡ್ ಥ ಚಕ್ಲಿ ಥ ದಿನ್ ದಿನ್ ಥ ತಿನ್ ತಿನ್ ಥ ಥ ಥ ಇಕ್ಕಡ ಥ ಚಕ್ಲಿ ಥ ಬೂದಿ ಥ ತಿನ್ ತಿನ್ ಥ ತಿನ್ ತಿನ್ ಥ ತಗಿನ ತಗಿನ ಥ ತಗಿನ ತಗಿನ ಥ ತಗಿನ ತಗಿನ ಥ.
ಏ ಸಾಕ್ ಮಾಡ್ಲೋ ತಲಿಲ್ದವನ.
ಅಯ್ಯಯ್ಯ ಗೌರಿ, ನನ್ನ ತಲೆ ಅನ್ನೋದು ಕುಂಬಳಕಾಯಿ ತರ ಇಲ್ಲೇ ಬಿತ್ತು ನಿಂತೈತಲೇ, ಕಾಣವಲ್ದೆ.
ಹಂಗಾದ್ರ ಅದ್ರ ತಾಳ ಯಾವುದು?
ಎದ್ದೋಡಿ ಬಿದ್ದೋಡಿ ಕೇಳಾಕಿ ಬುದ್ಧಿಗಡಿ.
ಬಾರ್ಸಾವ ಏ ಸಾಕ್ ಮಾಡ್ಲೋ ಚಂದಗೇಡಿ.
ಏ ಗೌರಿ,
ಅಲ್ಲ,
ಈ ಊರಾಗ ನಿನಗ ದುರ್ಬಿನ ಹಿಡ್ಕೊಂಡು ಹುಡುಕಿದ್ರು ನನ್ನಂತ ಚಂದಗಡಿ ಯಾವ ನನ್ಗ ಸಿಗ್ತಾನ?
ಯಾಕೆ
ನೋಡ, ಒಂದು ಸ್ವಲ್ಪ ನಮ್ ಕಡೆ ಲಕ್ಷ್ಯ ಕೊಟ್ಟು ನೋಡ ಹೆಂಗಿದೆ ಅನ್ನೋದು. ನೋಡಾಕ ಹೆಂಗಿದೆ ನನ್ ಗೊತ್ತೈತನ?
ಬಾಳ ಬಾಳ ಇದೆಯಾ ಬಿಡು.
ನೋಡಾಕ ಚಂದ್ರಾಮ, ರೂಪದಾಗ ಕಾಮ, ಮೈ ಕೈಯೆಲ್ಲ ಭೀಮ.
ಆಹಾ, ಮತ್ತ
ಗೌರಿ, ಡೈಲಿ ತೆಗಿತೀನಿ ನಾನು ನಾಲ್ಕು ಸಾಮ ಸಾಮ.
ಹೇಳ ಹೇಳ ಹೇಳ.
ಏ ಗೌರಿ, ನಾ ಏನಾದ್ರೂ ಕರೆಕ್ಟ್ ಆಗಿ ತಯಾರಾಕೊಂಡು ಹಿಂಗ ಹೊಂಟೇನ ಅಂದ್ರ ರಾಮನ
ಏನ ಬೀದಿ ನಾಯಿ ಪೂರ ಬೆನ್ನತ್ತಾವು ಅಂದೆ.
ಏನು ತಗದಿ?
ಏ ಹೊಟ್ಟಿ ಕಿಚ್ಚಿಗೆ ಬಾಯಿ ಬಂದಂಗ ಮಾತಾಡಬೇಡ.
ಯಾಕೆ?
ನನ್ನನ್ನು ಸೃಷ್ಟಿ ಮಾಡ್ಬೇಕಾದ್ರೆ ಬ್ರಹ್ಮನ ಬುದ್ಧಿ ಎಲ್ಲ ಖರ್ಚಾಗಿ ಬೇರೆಯವ್ರ ಹತ್ರ ಸಾಲ ತಗೊಂಡಿಂತ ಗೊತ್ತೈತ?
ಏ ನನ್ ಚೆಲುವ, ಅಡ್ಗಿ ಮನಿ ನೆಲವ, ಏನ್ ಕಳಿನೋ ಮೋರಿ ಮೇಲೆ ಕುಣಿಯ ಕೂತ್ ಹೆಣ ಆಗಿದ್ದಿ.
ಏನು ತಗದಿ?
ಚೆಲುವ ಅಂತ ಚೆಲುವ, ಅಲ್ಲಿ ಕತ್ತಿ ಹೊರಷ್ಟು ಬಟ್ಟಿ ಬಿದ್ದೈತಿ. ನಡಿ
ಕುರ್ಕುರಿ ಅದಾವೇನ್ರಿ?
ಅಂತೂ ರೊಟ್ಟಿ ಜಾರಿ ತುಪ್ಪಕ್ಕೆ ಬೀಳ್ದಂಗ ಆತು.
ಲೀ, ನಡಿ ನಡಿ.
ಈಗ ನಿನ್ನಲ್ಲಿಲ್ಲ.
ಹೌದಲ್ಲ, ಈಗ ಕೆಲಸ ಬಾಳದವ, ಆದ್ರ ಬರೇ ಮಾತ್ನಾಗ ಆತೇನ?
ಗಂಗವನ್ ಮಾರಿ ನೋಡಿದ್ಯಲ್ಲ, ಆಕಿ ಗೊತ್ತಾತು ಅಂದ್ರೆ ರುದ್ರಗಾಸ್ಯ ರುದ್ರಗಾಸ್ಯ ಕುಣಿದ್ ಬಿಟ್ಟಾಳು.
ಆ ಬರೇ ಮಾತಾಯ, ಇನ್ನೇನಿಲ್ಲ.
ಬಾರು, ಆಮೇಲೆ ನೋಡೋ ಬಾ, ನೋಡೋಣ ಬಾರು.
ಆ ಏ ಗೌರಿ, ಸಿಕ್ಕಿದಿ ಸಿಕ್ಕಿ, ಈಗೇನ ಹೊಡೆ ಒಂಬತ್ತ
ಯಾಕೆ?
ಹುಬ್ಬಳ್ಳಿ ಪೋರಿ ಹಾಡ ಕೇಳಿದ್ರ ಚುಟು ಚುಟು ಅನತೈತಿ, ನಿನಾಚ ಬ್ಯಾಡ ನಾರಿ ಬದುಂಡನ ಗಲ್ಲದ ಪೋರಿ. ಹೊಡಿ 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 ಒಂಬತ್ತ.
ಎಷ್ಟು ಚಂದ ವ್ಯವಸ್ಥಿರಿ.
ಹುಬ್ಬಳ್ಳಿ ಪೋರಿ ಹಾಡ ಕೇಳಿದ್ರ ಚುಟು ಚುಟು ಅನತೈತಿ, ಹುಬ್ಬಳ್ಳಿ ಪೋರಿ ಹಾಡ ಕೇಳಿದ್ರ ಚುಟು ಚುಟು ಅನತೈತಿ. ನಿನಾಚ ಬ್ಯಾಡ ನಾರಿ ಬದುಂಡನ ಗಲ್ಲದ ಪೋರಿ, ನಿನಾಚ ಬ್ಯಾಡ ನಾರಿ ಬದುಂಡನ ಗಲ್ಲದ ಪೋರಿ.
ಅಂತೂ ಒಂದು ಹಂತಕ್ಕ ನಮ್ಮದು ಇಲ್ಲಿ ಓಕೆ ಆದಂಗೈತಿ. ಇನ್ನು ಮುಂದಿನ ಸ್ಟೆಪ್ ಹ್ಯಾಂಗ ಮಾಡಬೇಕು, ಹೌದಲ್ಲ? ತಗೊಳ್ಳೆ ತಗೊಳ್ಳೆ.
ನನ್ನ ತಗೊಳ್ಳೆ. ಹೃದಯ ಬೇಕಾ, ಹೃದಯವಂತ ಬೇಕಾ? ತಗೊಳ್ಳೆ ತಗೊಳ್ಳೆ. ಪ್ರೀತೆ ಪ್ರೀತೆ, ಕಣ್ಣು ಮುಚ್ಚಿ ನನ್ನ ಪ್ರೀತೆ, ನೀ ಮನಸ್ಸು ಬಿಚ್ಚಿ ನನ್ನ ಪ್ರೀತೆ. ನನಗಾಗಿ ಪ್ರೀತೆ, ನಿನಗಾಗಿ ಪ್ರೀತೆ, ಉಸಿರಾಗಿ ಪ್ರೀತೆ, ನನ್ನನ್ನೇ ಪ್ರೀತೆ. ಗೌರಿ ಓ ಗೌರಿ ಓ ನನ್ನ ಮುದ್ದು ಗೌರಿ.